ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನೋಡಿ ನೋಡಿ ಗೈಸ್, ಚಡ್ಡಿಲ್ ಬಂದವನ್ ಚಡ್ಡಿಲಿ. ಅಯ್ಯ ಚಡ್ಡಿ ಹೋಗಿ.
ಬರ್ರಿ ಬರ್ರಿ ಬರ್ರಿ. ಏ ಬರ ನೀನು.
ಹತ್ತೆ ಹತ್ತೆ ಹತ್ತೆ.
ಹಿಂದ್ಗಡಿಗೆ.
ಅಯ್ಯ ನಿನ್ ಬ್ಯಾಗಲ್ಲಿ?
ಅವ್ನ್ ಬ್ಯಾಗ್ ಎಲ್ಲ ತರಲ್ಲ.
ಓ ಸಾಹುಕಾರ ಇಲ್ಲ ಬಾ.
ನೀನ್ ಬಾರ ಇಲ್ಲಿ, ಆಂಟಿ ಹಿಂದೆ ಕೂತ್ಕೋತದ ಇಲ್ಲಿ, ಸ್ವೀಟಿಗೆ ಕಂಫರ್ಟಬಲ್ ಇಲ್ಲ.
ನೋಡಿ ಟೌನಿಂದ ಊರಿಗೆ ಕರ್ಕ ಬಂದಾಗ ಸೊಪ್ಪಿಗೆ ಹೆಂಗ್ ಆರ್ ಹೊಡ್ದು ಕೀಳ್ತಾವ್ರ ನೋಡ್ರಿ ಇಲ್ಲಿ. ಇಲ್ಲಿ ನಮ್ಮ ಅಮ್ಮ ಐತೆ, ಇಲ್ಲಿ ಗೌರಮ್ಮಂಟಿ ಐತೆ. ಹಾ.
ನನ್ನ ಅಡ್ಗೆ ಹಾಕ್ಬಿಡ್ತಾನೆ ಕಣಪ್ಪ ಇವನು.
ಹ್ಞೂ ನೋಡಿ.
ನೀನ್ ವಿಡಿಯೋ ಮಾಡ್ತಾ ಇದೀಯ?
ನಮ್ಮ ಅಮ್ಮ ನೋಡಿ ಇಲ್ಲಿ ಹೆಂಗ್ ಕೀಳ್ತಾವ್ರೆ ಇಲ್ಲಿ ನೋಡಿ.
ವಿಡಿಯೋ. ಬೆಂಗಳೂರವ್ರು ಕರ್ಕೊಂಡ್
ಇಷ್ಟಕ್ಕೆ ಒಂದು ಬೆಂಗಳೂರಲ್ಲಿ ಏನೊಂದು 40 ರೂಪಾಯಿ ಇರಲ್ವಾ ಆಂಟಿ ಇಷ್ಟಕ್ಕೆ? ಇಷ್ಟು ಕಟ್ಟಿಗೆ ಅಲ್ಲ ಹೆಂಗ್ ಕೀಳ್ತಾ ಕೂತಾರೆ, ಒಂಚೂರು ಬಿಡ್ತಲ್ಲ. ಕಂಡವ್ರ ಹೊಲ್ದಲ್ಲಿ ಕುಯ್ತಾ ಇರೋದು ಇದು, ನಮ್ಮ ಹೊಲ್ದಲ್ಲಲ್ಲ. ಅವ್ರೇನಾದ್ರು ಬಂದು ನೋಡ್ಬೇಕು, ತುಪುಕ್ ತುಪುಕ್ ಅಂತ ಬಾಯ್ಗೆ ಬಂದಾಗ ಮುಗಿತಾರೆ.
ನಾಳೆ ಬರ್ತಾರೆ, ಭಾನುವಾರ ಅಲ್ವಾ?
ನಮಗೆ ನಾವಲ್ಲಪ್ಪ, ನಾನವನಲ್ಲ. ಎಲ್ಲು ಬದ ಪದ ಏನು ಬಿಡ್ತಿಲ್ಲ ಹೋಗತ್ತೆ. ಅಯ್ಯೋ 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 ದೇವಾ.
ಗಡಿಕೆ ಸೊಪ್ಪು.
ಯಾವ ಸ್ವಲ್ಪ ಬರಮಾತಿ. ನಾನಲ್ಲಿ ನಿಮ್ಮ ಕುಟುಂಬ ನಾನು ಬೈಸ್ಕೊಂಡಂಗೆ ಆಗತ್ತಂದ್ರೆ.
ಬೈಯಲ್ಲ ಕನ್ನಡಿಯ.
ನಿಂದು ವಿಡಿಯೋಲಿ ಬಿಳಿ ಕೂದಲು ಹೆಂಗೆ ಕಾಣ್ತಾ ಇದ್ ಗೊತ್ತಾ? ಮುದ್ಕಿ ಅಜ್ಜಿ ಆಗೋ ಇದೆಯಾ?
ಯಾರು ಬೈಯಲ್ಲ ಕಣ ಸೊಪ್ಪು ಕುಯ್ಕಂದ್ರೆ.
ಇಲ್ಲ ಹಂಗೆ ಕೇಳಲ್ಲ ಆಂಟಿ, ಬೈತಾರೆ. ಯಪ್ಪ. ಸೊ ಗೈಸ್, ಇವಾಗ ನಾನು ಮತ್ತು ಯೋಗಿ ಬೈಯವರು ಇದು ಬಾಳೆ ತೋಟಕ್ಕೆ ಬಂದಿದ್ದೀವಿ, ಬಾಳೆ ಎಲೆ ಕುಯ್ಕೊಂಡು ಹೋಗ್ಲಿಕ್ಕೆ. ಯಾಕೆಂದರೆ ನಮ್ಮ ಮನೇಲಿ ಇವತ್ತು ಒಂದು ಫಂಕ್ಷನ್ ಇದೆ. ಏನಜ್ಜ?
ಇದೆ ಇದೆ ಇದೆ.
ನೋಡಿ ನಮ್ಮ
ಒಳ್ಳೆ ಒಳ್ಳೆ ಎತ್ತಾರೆ ಇವತ್ತು. ಒಳ್ಳೆ ಎತ್ತಾರೆ, ಹೂ ಮಾಡ್ತಾರೆ, ಒಂದೊಂದ್ ಕಡೆ ಒಂದೊಂದು ಹೆಸರು ಕರೀತಾರೆ.
ಒಂದೊಂದು ಥರ, ಒಂದೊಂದು ಊರಲ್ಲಿ ಒಂದೊಂದು ಥರ ಹೆಸರು ಇಡ್ತಾರೆ. ಅವ್ರಿಗೆ ಊಟಕ್ಕೆ ಬಾಳೆ ಎಲೆ ಕುಯ್ಕೊಂಡು ಹೋಗಿ ಬಂದಿದ್ದೀವಿ. ನೋಡಿ ನಮ್ಮ ಯೋಗಿ ಭಾಯ್ ಎಷ್ಟು ಸಪೋರ್ಟ್ ಮಾಡ್ತಾರೆ ಯುವಕರಿಗೆ ಅಂತ.
ಮಾಡ್ಬೇಕು ಮಾಡ್ಬೇಕು.
ಯಾರು ಮಾಡೋದಿಲ್ಲ ಗೈಸ್ ಈಗಿನ ಜನ್ರೇಷನಲ್ಲಿ. ಇಂಥವ್ರು ಮಾಡ್ತಾರೆ ಅಂದರೆ that is called friendship. ಹಂಗೆ ಬರ್ರಿ ಹೋಗುವ. ನಿಧಾನಕ್ಕೆ ಬಗ್ರು.
ಗೊತ್ತಿಲ್ಲ ನಡಿ.
ಇವಾಗೆಲ್ಲ ಕುಯ್ಕೊಂಡಾಯ್ತು. ನಿಮಗೂ ಯಾರಿಗಾದ್ರೂ ಬಾಳೆ ಎಲೆ ಕುಯ್ಯೋದಕ್ಕೆ ಕಾಂಟ್ರಾಕ್ಟ್ ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್.
ಹಾ,
ಇಲ್ಲೊಂದು 50 ಮೇಲೆ ಸಿಕ್ಕದು.
ಒಂದ್ 50 ಸಿಕ್ತು.
ಹಾಂ, ಯೂಟ್ಯೂಬ್.
ಯೂಟ್ಯೂಬ್ ಯೂಟ್ಯೂಬ್
ಹಾಂ, ಬರ್ತೀನಿ ಬರ್ತೀನಿ ತಡ್ರಿ.
ಕಾಲ್ ಗಲೀಜಾಗೈತೆ ನಾನು.
ಸೊ ನಿಮಗೂ ಯಾರಿಗಾದ್ರೂ ಬಾಳೆ ಎಲೆ ಕುಯ್ಯೋಕೆ ಕಾಂಟ್ರಾಕ್ಟ್ ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಯೋಗೀಶ್ MM.
ಹೇಳಿ ಮಾಡ್ಕೊಳ್ಳೋಣ.
ಗುರು ಇಲ್ಲೇ ಕಾಲು ತಗೊಳ್ಳೋಣ.
ಮತ್ ಗಲೀಜಾಗತ್ತೆ ನಡಿ ಗುರು ಅಂತ ತಿಳ್ಕೊಂಡ್ರೆ.
ಏ ಅಲ್ಲಿಲ್ಲ ಕಣೆ ಜನ, ನಮ್ಮ ಕಾಲೆಲ್ಲ ಫುಲ್ಲು ಗದ್ದೆ ಕೆಲಸ ಮಾಡಿದ್ದೀವಿ.
ಇದು ಎಂಥ ಕೋಳಿ ಕಮೆಂಟ್ ಮಾಡಿ. ಗೈಸ್ ನೋಡಿ, ಚೇರ್ಗೆಲ್ಲ ಕವರ್ ಹಾಕಿ ಸುತ್ತು ಸೈಡ್ ಎಲ್ಲ ಕಟ್ಟಾಯಿತು. ಇನ್ನೇನು ಆಮೇಲೆ ಊಟ ಟೇಬಲ್ ಜೋಡಿಸೋದು. ಅಲ್ಲಿ ಇನ್ನೂ ಚಿಕ್ಕ ಚಿಕ್ಕವಿದ್ದಾವೆ. ಐ ಓ ಇವಳು ಇನ್ನೂ ಹಿಂಗೆ ಅವಳೆ. ಐ ಗೋಯಾ ವಾಟ್ಯಾ. ನೋಡಿ ನಮ್ಮ ಅಕ್ಕ ಹೆಂಗೆ ರೆಡಿ ಆಯ್ತಾಳೆ ಸುಂದರಿ. ಇವಳು ಮಾತ್ರ ಮೇಕಪ್ ಮಾಡ್ಕೊಂಡು ನಮ್ಮನ್ನೆಲ್ಲ ಕರ್ರಕ್ಕೆ ಮಾಡಿ ಕೇಳೆ. ನಮಗೆ ಮೇಕಪ್ ಮಾಡ್ದಾಗಲ್ವ ಇರೋದು ನಿನಗೆ. Picture picture picture.
ಮದ್ವೆಗೆ ಮಾಡ್ತೀವಿ ಬರ ನಿನಗೆ.
ಹಾಂ.
ನಿನ್ನ ಮದ್ವೆಗೆ ಮಾಡೋಣ.
ಮದುವೆಗೆ ಬೇಡ ಆಂಟಿ, ನನ್ನ ಮದುವೆ ಆಗಲ್ಲ. ನೋಡಿ ಹೆಸರು ಕಾಳು ಪಲ್ಯ ಮಾಡ್ತಾರೆ ಇವಾಗ ನಮ್ಮ ರಂಗಸಮ್ಮನವರು.
ಸರಿ ಆಗುತ್ತೆ ಅವ್ರಿಗೆ ಚೌಟ್ರಿಲಿ ಕೇಳ್ತಾರೆ, ನೀವು ಮಾಡ್ಕೊಟ್ರೆ.
ಇನ್ನಲ್ಲ ಅಲ್ಲಿಂದ ಐತೆ ನೋಡಿ.
Manjenahalli ಗ್ರಾಮದ ಚಿಕ್ಕೇಗೌಡರ ಮಗ ಮೊಮ್ಮಗಳಾದ ಶ್ರೀ ಬಿಂದುಮತಿಯನ್ನು
ದೊಡ್ಡೇಗೌಡ್ರಿ ಕೊಟ್ಟಿಲ್ಲ ಅಂತ ಕೊಡಿ
ನೀವು ಕೊಡಿ.
ಕೊಡಿ, ಇಲ್ಲ ಕೊಡಿ.
ಇಟ್ರಿ ಅದ ಈ ಕಡೆ ಇಟ್ರಿ, ಈ ಕಡೆ ಇಟ್ರಿ.
ನಿಮ್ಮ ಅಡ್ರೆಸ್ ಹೇಳಿ.
ನಮ್ದು ಹಾಸನ ತಾಲೂಕು, ಸಾಲಗಾಮೆ ಹೋಬಳಿ, ಮಾರನಹಳ್ಳಿ ಗ್ರಾಮ.
ಮಂಜೇಗೌಡರ ಮಗ ದೊಡ್ಡೇಗೌಡರಿಗೆ.
ಇಲ್ಲಿ.
ಡ್ಯಾಡಿ ಹೆದರಿಕೆ ಬಿಟ್ಟಿದ್ದು ನಮ್ಗೆ ನೋಡಿ.
ಹ್ಞೂ ಓಕೆ.
ಹೆದರಿಕೆ ಬಿಟ್ಟಿದ್ದಲ್ಲಿ ಭಾರಿ ಹೆದರ್ಬಿಟ್ಟಿ.
ಅದು ಸ್ಲೋ ಮೋಷನಲ್ಲಿ ಮಾಡಬೇಕು, ಸ್ಪೀಡಾಗೆಲ್ಲ ಮಾಡೋಂಗಿಲ್ಲ. ಕೈ ತೊಳ್ಕೊಬ.
ಇನ್ನೂ ಸ್ವಲ್ಪ ಈ ಕಡೆಗೆ.
ನಮ್ಮನೆ ಊರಿಗೆ ಸಿಕ್ಕಿರ್ ಸಾಕಾಯಿತ್ತು.
ನೆಕ್ಸ್ಟ್ ಹೇಳಿ.
ಹೊಡೀರಪ್ಪ ಈ ಫೋಟೋ.
ಹ್ಞೂ.
ಹಾಕಿ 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 ಏನೋ ಕೊಡಿ. ಕೈ ಕಟ್ಬಿಡಿ, ಕೈ ಬಿಡಿ ಇಬ್ರಳೆ. ಕೈ ಕಟ್ಬಿಡಿ, ನಿಂತ್ಕೊಬಿಡಿ.
ಇಬ್ರಿಗೂ ತಿನ್ಸಮ್ಮ.
ಅವ್ರ ಕಲೆ ಕೊಟ್ಟಿದ್ರು ಆಯ್ತು.
ಆಮೇಲೆ ತಿನ್ಸಣ ಬಿಡಿ.
ಸರಿ ಆಯ್ತು.
ಅಬ್ಜಿ ಕೊಡಬ್ಜಿ ನೀನು ತಿನ್ನ, ಪರವಾಗಿಲ್ಲ. ಹ್ಞೂ.
ಅವರನ್ನು ನೋಡ್ಕೊಳ್ಳಿ.
ಹ್ಞೂ.
ಆಯ್ತು, ಬನ್ನಿ ಬನ್ನಿ ನೀವು.
ಗೌಡ್ರೆ ಬನ್ನಿ.
ಸೈಡಿ ನಿಂತ್ಕೊ ಬನ್ನಿ ಮೊಮ್ಮಗಂತಕ್ಕೆ.
ಬನ್ನಿ ಗೌಡ್ರೆ.
ಹ್ಞೂ.
ಜೋಡಿ ಜೋಡಿ ತೆಗ್ಸ್ಕೊಳ್ಳಿ.
ಹೊಡೀರಪ್ಪ ಈ ಫೋಟೋ.
ಮುಂದಕ್ಕೆ ನಿಂತ್ಕೊಳ್ಳಿ, ಅವ್ರು ಅಕ್ಕಿ.
ಏಯ್ ಬಾ, ಒಂಚೂರು ಬಿಡು. ಒಂಚೂರು ಬಿಡು ಬಾ, ಹುಡುಗರು ಮಾಡ್ತಾವ್ರೇನ ಅದಕ್ಕೆ.
ಏ ಊಟ ಮಾಡ್ಕೊಂಡು ಹೋಗ್ತಾರೆ.
ಬರ್ತೀನಿ ತಗೋ, ಏನ್ ನಮ್ಮ ಮನೇಲಿ ಊಟ ಮಾಡಕ್ಕೇನು ಇದ? ಬರ್ತೀನಿ ಸುಮ್ಮನೆ.
ನಿಧಾನ ನಿಧಾನ.
ಹಾಕಿ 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 ಏನೋ
ಸ್ವೀಟ್ ಕೊಡಿ ಒಂದು.
ಕೊಡಿ.
ಇಬ್ರು ಒಂದೊಂಚೂರು ಸ್ವೀಟ್
ಕೊಡಿ ಹಂಗೆ.
ಕೈ ಕಟ್ಬಿಡಿ, ಕೈ ಬಿಡಿ ಇಬ್ರಳೆ.
ಸ್ವೀಟ್ ಕೊಡಿ ಹಂಗೆ ಒಂಚೂರು ತಗೊಂಡವ್ರಿಗೆ. ಇಬ್ರಿಗೂ ಕೊಡಿ.
ಇಬ್ರಿಗೂ ತಿನ್ಸಮ್ಮ.
ಅವ್ರ ಕಲೆ ಕೊಟ್ಟಿದ್ರು ಆಯ್ತು.
ಆಮೇಲೆ ತಿನ್ಸಣ ಬಿಡಿ. ಅಬ್ಜಿ ಕೊಡಬ್ಜಿ ನೀನು ತಿನ್ನ, ಪರವಾಗಿಲ್ಲ.
ಬಟ್ಟೆ ಬಟ್ಟೆ.
ಬನ್ನಿ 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 ಇಲ್ಲಿ ಕೂತ್ಕೋ. ಅವರವ್ರು ನೋಡ್ಕೊಳ್ಳಿ ಇಲ್ಲಿ.
ಹ್ಞೂ.
ಬರೋಣ, ಅರ್ಜೆಂಟ್ ಇದ್ದಾರೆ ಅಣ್ಣ.
ಅಂಕಲ್ ನೀವು ಮನೆ.
ನೀನು ಆ ಕಡೆ ಹೋಗು. ಆಯ್ತು.
ಹ್ಞೂ ಹ್ಞೂ.
ಅವರು ನಿಮ್ಮ ಅವಳ ಮಾವ ಅವ್ರನ್ನ ಕರೆಸಿ ಹೊಡ್ಸು.
ಅಕ್ಕಿ ಹಾಕಿ, ಅಕ್ಕಿ ಹಾಕಿ, ಹೋಗಿ ಅಕ್ಕಿ ಕೊಡಿ.
ಹ್ಞೂ ಹ್ಞೂ ಬಿಡವ. ಹ್ಞೂ. ಅಜ್ಜಿ, ಒಂದು ನಿಮಿಷ. ಹ್ಞೂ.
ನೀವಾಯ್ತಾ?
ಹ್ಞೂ, ಆಯಿತು.
ದೀಪ.
ಹ್ಞೂ.
ಸ್ವಾಮಿ.
ಹಾಂ, ಬರ್ಲಿ, ಕಳಿಸ್ಬಿಡಿ ಅವ್ರನ್ನ.
ಹ್ಞೂ ಹ್ಞೂ.
ಅಧ್ಯಕ್ಷರೇ.
ಹ್ಞೂ.
ಬ್ಲಾಕ್ ಬರುತ್ತಲ್ಲ ಜೊತೆ.
ತಿನ್ಸಿ, ಫೋಟೋ ತೆಗಿತಾ ಇಲ್ಲ.
ನೋಡಿ ಇಲ್ಲಿ, ಇಲ್ಲಿ.
ಹ್ಞೂ.
ನೀವೆಲ್ಲ ಬಂದೆ. ನಮ್ಮ ರಕ್ಷಿತ ಇದೆ.
ಹ್ಞೂ.
ಏ, ಇಷ್ಟೊಂದು ನಡುಕ್ಸ್ತಿರಲ್ಲಪ್ಪ.
ಹ್ಞೂ, ನಾಲ್ಕು ಜನ ಒಟ್ಟಿಗೆ ನಿನ್ ಕಡೆ.
ಏನಮ್ಮ, ನಮ್ಮ ರಕ್ಷಿತ.
ದರ್ಶನ ಸ್ವಲ್ಪ ಈ ಕಡೆ. ಮುಖ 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 ಕಾಣಿಸ್ತಾ ಇಲ್ಲ.
ಏ, ಇಷ್ಟೊಂದು ನಡುಗಿಸ್ತಿರಲ್ಲ, ಐತೆ.
ಹ್ಞೂ, ಆಯ್ತೇನು ಒಟ್ಟಿಗೆ ನಿನ್ನ ಕಡೆ.
ಹಂಗೆ ನಿಂತ್ಕೊಳ್ರಿ.